ಅಭಿನವ ವೇದಾಂತ ದೇಶಿಕರು ಅಂತ ವಿಖ್ಯಾತರಾಗಿರತಕ್ಕಂಥವರು. ಅವರನ್ನು ವಿಶಿಷ್ಟಾದ್ವೈತ ಪರಂಪರೆಯಲ್ಲಿ ಉತ್ತಮೂರು ವೀರ ರಾಘವಾಚಾರ್ಯರು ಅಂತ ಪ್ರಸಿದ್ಧ ಅವರು. ಅವರು ವೈಶೇಷಿಕ ದರ್ಶನಕ್ಕೆ ಸೂತ್ರಗಳಿಗೆ ಭಾಷ್ಯವನ್ನು ಬರೆದಿದ್ದಾರೆ ಮಹಾನುಭಾವರು, ಬಹಳ ದೊಡ್ಡ ವಿದ್ವಾಂಸರು. ನ್ಯಾಯ ಕುಸುಮಾಂಜಲಿಗೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ, ನ್ಯಾಯ ಕುಸುಮಾಂಜಲಿಗೆ ಸಮಗ್ರ ವ್ಯಾಖ್ಯಾನವನ್ನು ಬರೆದಿದ್ದಾರೆ ಅವರು. ಅವರು ಗುರುಗಳ ಬಗ್ಗೆ ಒಂದು ಕೆಲವು ಮಾತುಗಳನ್ನು ಬರೆದಿದ್ದಾರೆ. ಅವರು ಬರೆದ ಮಾತುಗಳನ್ನು ನೋಡಿದರೆ ಆಶ್ಚರ್ಯ ಆಗ್ತದೆ. ವಿಶ್ವೇಶತೀರ್ಥ ಸ್ವಾಮಿ ಆಖ್ಯಾನಾಂ ಅಶೇಷ ಸ್ತುತಿ ವಿಷಯ ಗುಣಸ್ತೋಮ ವೈದುಷ್ಯ ಭೂಮನಾಂ. ಎಲ್ಲ ಸದ್ಗುಣಗಳ ಆಕರ, ವೈದುಷ್ಯದ ಪರಾಕಾಷ್ಠೆ ಇದು ವಿಶ್ವೇಶತೀರ್ಥರು ಅಂತ ಉತ್ತಮೂರು ವೀರ ರಾಘವಾಚಾರ್ಯರು ಬರೀತಾರೆ. ಆವಾಗ ಗುರುಗಳ ವಯಸ್ಸು ಸುಮಾರು 45, ಅವರ ವಯಸ್ಸು 70. ಇದು ಗುರುಗಳು ಆವತ್ತು ಪಡೆದಿರತಕ್ಕಂಥ ಒಂದು ವೈಶಿಷ್ಟ್ಯ, ಅವರ ಖ್ಯಾತಿ ಅಂತಹದ್ದು. ಇನ್ನೊಂದು, ನಾನು 1969ನೇ ಇಸ್ವಿಯಲ್ಲಿ ಪ್ರಿಂಟ್ ಆದ ಪುಸ್ತಕ ಇತ್ತೀಚೆಗೆ ಓದಿದೆ. ಅದನ್ನು ಬರೆದವರು ಕಾಶಿಯ ಮಹಾ ಘನಪಂಡಿತರು ವಾಸುದೇವ ದ್ವಿವೇದಿಗಳು. ವಾಸುದೇವ ದ್ವಿವೇದಿಗಳು ಅಂತ ಅವರ ಹೆಸರು. ಅವರ ವೈಶಿಷ್ಟ್ಯ ಏನು ಅಂದರೆ, ಅದ್ವೈತ ಸಿದ್ಧಿ ಗ್ರಂಥವನ್ನು ಹಿಂದಿಯಲ್ಲಿ ಅನುವಾದ ಮಾಡಿದ್ದಾರೆ ಅವರು. ಅದ್ವೈತ ಸಿದ್ಧಿಯನ್ನು ಹಿಂದಿಯಲ್ಲಿ ಅನುವಾದ ಮಾಡಬೇಕು ಅಂದರೆ ಸಾಮಾನ್ಯ ಯೋಗ್ಯತೆ ಅಲ್ಲ. ಆ ಮಹಾನುಭಾವರು ಅವರು ಉಡುಪಿಗೆ ಬಂದಿದ್ದರಂತೆ. ಉಡುಪಿಗೆ ಬಂದಾಗ ನಮ್ಮ ಗುರುಗಳ ದರ್ಶನ ಮಾಡಿದ್ದಾರೆ. ಗುರುಗಳ ದರ್ಶನ ಮಾಡಿದ್ದ ಅಷ್ಟೇ ಅಲ್ಲದೆ 69ನೇ ಇಸ್ವಿಯಲ್ಲಿ ನ್ಯಾಯಶಾಸ್ತ್ರದಲ್ಲಿ ವಾಕ್ಯಾರ್ಥ ಆಗಿದೆ. ಅವರು ವಿಶೇಷವಾಗಿ ನವ್ಯ ನ್ಯಾಯಕ್ಕಿಂತ ಪ್ರಾಚ್ಯ ನ್ಯಾಯದಲ್ಲಿ ವಿಶೇಷ ಪಂಡಿತರು ಅಂತ ಅದರ ಉಪೋದ್ಘಾತದಲ್ಲಿ ಉಂಟು. ಅವರು ಬರೀತಾರೆ, ಅದ್ಯಾಪಿ ಮತ್ ಸ್ಮೃತಿಗತ ಉಡುಪಿ ಸ್ಥಿತ ಶ್ರೀ ವಿಶ್ವೇಶತೀರ್ಥ ಯತಯಃ ವಿದುಷಾಂ ವರೇಣ್ಯಃ ಯೇಷಾಂ ಪ್ರಚಂಡ ಮತಿ ಕರ್ಕಶ ತರ್ಕಘಾತಾನ್ ಸೋಢುಂ ಕ್ಷಮಾಃ ಕತಿಚಿದೇವ ಬುಧಾ ಭವಂತಿ. ವಿಶ್ವೇಶತೀರ್ಥ ಸ್ವಾಮಿಪಾದರ ಎದುರಿಗೆ ನಿಂತು ನ್ಯಾಯಶಾಸ್ತ್ರದಲ್ಲಿ ವಾಕ್ಯಾರ್ಥ ಮಾಡುವ ಪಾಂಡಿತ್ಯ ಬೆರಳೆಣಿಕೆಯ ವ್ಯಕ್ತಿಗಳಿಗಿದೆ, ಈ ದೇಶದಲ್ಲಿ ಇನ್ಯಾರಿಗೂ ಇಲ್ಲ ಅಂತ ಬರೀತಾರೆ ಅವರು. 1969ನೇ ಇಸ್ವಿಯಲ್ಲಿ ಬರೀತಾರೆ ಅವರು. ಹೀಗೆ ಒಬ್ಬರಲ್ಲ ಇಬ್ಬರಲ್ಲ ಇಂಥ ಸ್ವಾಮಿಗಳವರ ಪ್ರತಿಭೆಯನ್ನು ಕೊಂಡಾಡಿರತಕ್ಕಂಥವರು ಒಬ್ಬರಲ್ಲ ಇಬ್ಬರಲ್ಲ. ಅನಂತ ಕೃಷ್ಣಶಾಸ್ತ್ರಿಗಳು ಅದ್ವೈತ ತತ್ವಸುಧಾ ಗ್ರಂಥದಲ್ಲಿ ಇದನ್ನು ಬರೀತಾರೆ ಅವರು. ಅವರು ಹೇಳ್ತಾರೆ ಅವರ ಬಗ್ಗೆ, ಸ್ವಾಮಿಗಳವರು ಲಘುಚಂದ್ರಿಕಾ, ಗುರುಚಂದ್ರಾದಿ ಚಂದ್ರಿಕಾದಿ ಗ್ರಂಥಗಳು, ಅದ್ವೈತ ಸಿದ್ಧಿ ಗ್ರಂಥದ ನಿರಂತರ ಅಧ್ಯಯನ ಅಧ್ಯಾಪನದ ಒಳಗೆ ತಮ್ಮ ಜೀವನವನ್ನು ಕಳೆದಿರತಕ್ಕಂತಹ ಮಹಾನುಭಾವರು ನ ಕದಾಪಿ ವಿಸ್ಮರಣ ಮರ್ಹಂತಿ, ಶಾಸ್ತ್ರ ವ್ಯಾಖ್ಯಾನ ಮಾಡುವಾಗ ಅವರನ್ನು ಸ್ಮರಿಸದೆ ಮುಂದೆ ಹೋಗುವಂತೆ ಇಲ್ಲ ಅಂತ ಹೇಳ್ತಾರೆ. ಇಷ್ಟು ಒಂದು ಭಕ್ತಿ ಶ್ರದ್ಧೆಯನ್ನು ಅವರ ಬಗ್ಗೆ ತೋರಿಸಿದ್ದಾರೆ ಅವರು. ಇಂಥ ಅನೇಕ ಜನ ವಿದ್ವಾಂಸರ ಚಿಂತನೆಗಳನ್ನು ನಾವು ನೋಡಬಹುದು. ನಮ್ಮ ಪೂರ್ಣಪ್ರಜ್ಞ ಸಂಶೋಧನಾ ಮಂದಿರದಿಂದ ತೆಗೆದುಕೊಂಡು ಬಂದ ಪ್ರಜ್ಞಾ ವಿಶೇಷಾಂಕ ಸ್ವಾಮಿಗಳ ಬಗ್ಗೆ 9 ಈ ದೇಶದ ಪ್ರತಿಷ್ಠಿತ ಕುಲಪತಿಗಳು, ಮಹಾಘನ ವಿದ್ವಾಂಸರುಗಳೆಲ್ಲ ಸ್ವಾಮಿಗಳ ಬಗ್ಗೆ ಬರೆದಿದ್ದಾರೆ. ಅವರ ಪಾಂಡಿತ್ಯದ ಚರಮಸೀಮೆಯನ್ನು ಕಂಡಿರ್ತಕ್ಕಂಥವ್ರು. ಅದರಲ್ಲಿ ನೀವು ವಿಸ್ತಾರವಾಗಿ ಎಲ್ಲವನ್ನು ಅಲ್ಲಿ ನೋಡಬಹುದು.
ಇನ್ನು ಎರಡು ವಿಷಯಗಳನ್ನು ನಿಮ್ಮ ಮುಂದೆ ನಾನು ಮಂಡಿಸ್ತಾ ಇದ್ದೇನೆ. ಇದನ್ನು ನಾನು ಕೇಳಿದ್ದು ನಮ್ಮ ಹಿರಿಯ ವಿದ್ವಾಂಸರಾದ ಡಿ ಪ್ರಹ್ಲಾದಾಚಾರ್ಯರ ಬಾಯಿಯಿಂದ. ನಮ್ಮ ಗುರುಗಳ ಅನುಷ್ಠಾನ ನಿಷ್ಠೆ ಹೇಗಿತ್ತು ಅಂತ ಒಂದು ಸಂಗತಿಯನ್ನು ನಾವು ಗಮನಿಸಬೇಕಾದದ್ದು. PV ನರಸಿಂಹರಾಯರು ಈ ದೇಶದ ಪ್ರಧಾನಿಯಾಗಿದ್ದ ಕಾಲ. ಆವಾಗ ಮಧ್ಯಾಹ್ನ 2 ಗಂಟೆಗೆ ಒಂದು ರಾಮಜನ್ಮಭೂಮಿ ವಿವಾದದ ಬಗ್ಗೆ ಒಂದು ಮೀಟಿಂಗು. ಅದರಲ್ಲಿ ಮೌಲ್ವಿಗಳು, ಮುಸ್ಲಿಂ ಸಮಾಜದ ಪ್ರಧಾನ ವ್ಯಕ್ತಿಗಳು, ಹಿಂದೂ ಸಮಾಜದ ಟ್ರಸ್ಟಿಗಳು, ಹಿಂದೂ ಧರ್ಮ ತತ್ವದವರು ಎಲ್ಲ ತುಂಬ ದೊಡ್ಡ ಒಂದು ಗುಂಪು ಅದು, ದೊಡ್ಡ ಮೀಟಿಂಗ್, ಇಂಪಾರ್ಟೆಂಟ್ ಮೀಟಿಂಗ್ ಅದು. ನಮ್ಮ ಗುರುಗಳಿಗೆ PV ನರಸಿಂಹರಾಯರು PVRK ಪ್ರಸಾದರಾಯರ ಮೂಲಕ ಕರೆ ಕೊಟ್ಟರು, ಬರಲೇಬೇಕು ಸ್ವಾಮಿಗಳು, ಬರಲೇಬೇಕು, ಅವರು ಎರಡು ಪಕ್ಷಕ್ಕೂ ಸರಿಯಾಗಿ ಮಾತಾಡುವಂಥ ಸಾಮರ್ಥ್ಯ ಅವ್ರಿಗೊಬ್ಬರಿಗಿದೆ, ಅವರು ಡೆಲ್ಲಿಗೆ ಬರಬೇಕು ಅಂತ PV ನರಸಿಂಹರಾಯರ ಆದೇಶ ಅಭಿಪ್ರಾಯವನ್ನು ಗುರುಗಳಿಗೆ ತಿಳಿಸಿದರು. ಸ್ವಾಮಿಗಳು ಬೆಳಿಗ್ಗೆಯಿಂದ ಹೊರಟರು. ಪೂಜೆ ಮುಗಿಸಿ ಭಿಕ್ಷಾ ಸ್ವೀಕಾರ ಮಾಡಿ 8 ಗಂಟೆಯ ಫ್ಲೈಟಿಗೆ 12 ಗಂಟೆಗೆ ಅವರು ಅಲ್ಲಿಂದ ಅವರ ಭವನಕ್ಕೆ ಹೋದರು, ನರಸಿಂಹರಾಯರ ಸಭಾಭವನಕ್ಕೆ ಹೋದರು. ಅಲ್ಲಿಗೆ 1 ಗಂಟೆಗೆ ಸಭೆ ಆರಂಭ ಆಯಿತು. 2, 2:30 ಮುಗೀತು ಅದು ಕಾರ್ಯಕ್ರಮ. ಸ್ವಾಮಿಗಳು ಹೊರಡುವಾಗ ಸಾಯಂಕಾಲ ನಾನು ಬೆಂಗಳೂರಿಗೆ ಬರ್ತೇನೆ ಅನ್ನುವ ಕಲ್ಪನೆಯಲ್ಲಿ ಹೋಗಿದ್ದಾರೆ. ಇನ್ನೊಂದು ಕಾವಿ ಶಾಟಿ ಇಲ್ಲ, ಇನ್ನೊಂದು ಕೋಪಿನ ಇಲ್ಲ, ಅಂಗವಸ್ತ್ರ ಇಲ್ಲ. ಸಾಯಂಕಾಲ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ PV Narasimha Raya ಜೊತೆಗೆ ಗಂಟೆಗಟ್ಟಲೆ ಮಾತಾಡಿದ್ದಾಯಿತು. ಏರ್ಪೋರ್ಟಿಗೆ ಬಂದರು. ಅದು ಈ ಡಿಸೆಂಬರ್ ಟೈಮು, ಫಾಗ್ ಭಯಂಕರವಾಗಿರತಕ್ಕಂಥ, ಎಲ್ಲಿ ನೋಡಿದರೂ ಮಂಜು. ಫ್ಲೈಟ್ ಹೊರಡಬೇಕಾದ ಆವತ್ತಿನ ಕಾಲದಲ್ಲಿ ಇಂಡಿಗೋ ಹತ್ತಾರು ಫ್ಲೈಟ್ ಇರಲಿಲ್ಲ, ಒಂದೇ ಒಂದು ಇಂಡಿಯನ್ ಏರ್ಲೈನ್ಸ್ ಫ್ಲೈಟ್ ಇದ್ದ ಕಾಲ ಅದು. ಆವಾಗ ಏನಾಯಿತು, ಅವರು ಈ ಫ್ಲೈಟ್ ಹೊರಡಲಿಕ್ಕೆ ಸಾಧ್ಯ ಇಲ್ಲ, ಈಗ ನಾಳೆ ಬೆಳಿಗ್ಗೆ ಹೊರಡ್ತದೆ ಫ್ಲೈಟು ಅಂತ ಹೇಳಿದರು. ಸ್ವಾಮಿಗಳು ಪ್ರಹ್ಲಾದಾಚಾರ್ಯ ಕೇಳಿದ್ರು, ಏನು ಮಾಡೋದು ಈಗ, ರಾತ್ರಿ ಅನ್ನಿಗೆ ಆಗಬೇಕಲ್ಲ ಅಂತ. ಸಹಜವಾಗಿ ಇಲ್ಲ, ಆವಾಗ ಇನ್ನೂ RK Puram ರಾಯರ ಮಠ ಆಗಿರಲಿಲ್ಲ. ಆವಾಗ ಇದ್ದದ್ದು ಒಂದೇ ಒಂದು ಜಾಗ ಡೆಲ್ಲಿಯಲ್ಲಿ, ಸಫ್ದರ್ ಜಂಗ್ನಲ್ಲಿರ್ತಕ್ಕಂಥ ಕೃಷ್ಣ ಮಂದಿರ, ಅಲ್ಲಿಗೆ ಹೋಗಬೇಕು ಅಂತ. ಅಲ್ಲಿಗೆ ಹೋಗೋದು ಕಷ್ಟ ಪ್ರಹ್ಲಾದಾಚಾರ್ಯ ಹೇಳಿದರು. ಯಾಕೆಂದರೆ ರಾಯರ ಮಠದ ಸ್ವಾಮಿಗಳಲ್ಲಿ ಬೇರು ಬಿಟ್ಟಿದ್ದಾರೆ, ಹತ್ತಾರು ಮಂದಿ ವಿದ್ವಾಂಸರು, ಗಣ್ಯ ವ್ಯಕ್ತಿಗಳೆಲ್ಲ ತುಂಬಿ ಬಿಟ್ಟಿದ್ದಾರೆ ಅಲ್ಲಿ. ನಾಳೆ RK Puram ರಾಯರ ಮಠದಲ್ಲಿ ರಾಯರ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇದೆ, ಹೀಗಾಗಿ ಇಡೀ ಅದು ಜಾಮ್ ಪ್ಯಾಕ್ಡ್ ಆಗಿಬಿಟ್ಟಿದೆ ಅಲ್ಲಿ. ಸ್ವಾಮಿಗಳು ಏನು ಮಾಡೋದು ಮತ್ತೆ, ಹಾಗಿದ್ದರೆ ಅನ್ನಿಕತ್ತು ಆಗಬೇಕಲ್ಲ ರಾತ್ರಿ ಎದ್ದು, ಸರಿ ಹಾಗಿದ್ರೆ ಹೋಗುವ ಅಂತ ಅಲ್ಲಿಗೆ ಬಂದರು. ಸುಷಮೀಂದ್ರ ತೀರ್ಥರ ಕಾಲ, ಪರಮ ಮುಗ್ಧರವರು, ಪರಮ ಶುದ್ಧ ವ್ಯಕ್ತಿಯವರು ಬಂದರು. ಇವರು ಕೌಪೀನವನ್ನು ತೊಯಿಸ್ಕೊಂಡು ಸ್ನಾನ ಮಾಡಿದರು, ಒಂದು ಹೊಸ ವಸ್ತ್ರವನ್ನೇ ತೆಗೆದುಕೊಂಡು ತೊಯಿಸ್ಕೊಂಡು ಸ್ವಲ್ಪ ಒರೆಸ್ಕೊಂಡು ಜಪ ಎಲ್ಲ ಮಾಡಿದರು. ಸುಷಮೀಂದ್ರ ತೀರ್ಥರು ಹೇಳಿದರು, ಸ್ವಾಮಿ ರಾತ್ರಿ ದೇವರ ಅರ್ಚನೆ ಇಲ್ಲಿಯೇ ಮಾಡಿ. ಅದನ್ನು ಇವತ್ತಿಗೂ ಕಣ್ಣಿಗೆ ಕಟ್ಟಿದಾಗ ಹೇಳ್ತಾರೆ ಪ್ರಹ್ಲಾದಾಚಾರ್ಯರು, ಆನಂದ ಹೀಗೆ ಕಣ್ಣು ಮಾಡಿದಂಥ ಸ್ವಾಮಿಗಳಿಗೆ.
ಅವರು ಈ ಅರ್ಚನೆ ಮಾಡುವ ಹಾಗಿಲ್ಲ, ಗೊತ್ತಿಲ್ಲ. ಸುಶಮೀಂದ್ರ ತೀರ್ಥರು ಬಹಳ ಮುಗ್ಧರವರು. ಸ್ವಾಮಿ ಇಲ್ಲಿ ಅರ್ಚನೆ ಮಾಡಿಬಿಡಿ, ರಾತ್ರಿ ಉಪಹಾರ ಮಾಡಬಹುದು ಅಂತ ಸ್ವಾಮಿಗಳು ಹೇಳಿದ್ರಂತೆ. ಇಲ್ಲ, ನನಗೆ ಸ್ವಲ್ಪ ಆಹ್ನಿಕ ಬಾಕಿ ಉಂಟು, ನಾಳೆ ಬೆಂಗಳೂರಿನಲ್ಲಿ ಹೋಗಿ ಎಲ್ಲ ಮಾಡ್ತೇನೆ ಅಂತ ತಪ್ಪಿಸಿಕೊಂಡು ಉಪಾಯವಾಗಿ ತಾವು ವಿಶ್ರಾಂತಿಗೆ ಬಂದರು. ಆವತ್ತು ರಾತ್ರಿ ಏನೂ ಆಹಾರ ಇಲ್ಲ. ಇವತ್ತು ಬೆಳಿಗ್ಗೆ 8 ಗಂಟೆಗೆ ಅವರು ಆಹಾರ ಸ್ವೀಕಾರ ಮಾಡಿದ್ದಾರೆ. ಮರು ದಿವಸ ಬೆಳಿಗ್ಗೆ ಏರ್ಪೋರ್ಟಿಗೆ ಬಂದರು, 9 ಗಂಟೆ ಹೊತ್ತಿಗೆ ಏರ್ಪೋರ್ಟಿಗೆ ಬಂದರು. ಬಂದರೆ ತಾಂತ್ರಿಕ ದೋಷದಿಂದ ವಿಮಾನ ಹೊರಡಲಿಲ್ಲ. ತಾಂತ್ರಿಕ ದೋಷದಿಂದ ವಿಮಾನ ಹೊರಡಲಿಲ್ಲ. PVRK Prasadarao ಆವಾಗ ಇಮಿಡಿಯೇಟ್ಲಿ ಡೆಲ್ಲಿಯಿಂದ ಇದಕ್ಕೆ ಹೋಗಿತ್ತು ಒಂದು ವಿಮಾನ, ಹೆಲಿಕಾಪ್ಟರು. ಅದು ಎಲ್ಲಿಂದ ಮುಂಬೈನಿಂದ ತರಿಸುವ ಪ್ರಯತ್ನ ಮಾಡಿದರು. ಇಷ್ಟಾಗುವಾಗ 3:30 4 ಗಂಟೆ ಆಯಿತು. 4 ಗಂಟೆಗೆ ಇನ್ನೊಂದು ವಿಮಾನ ಸಿದ್ಧ ಇತ್ತು, ಅದರಲ್ಲೇ ಹೊರಡ್ತೇನೆ ಅಂತ ಹೊರಟು 7, 7:30 ಗಂಟೆಗೆ ಬೆಂಗಳೂರಿಗೆ ಬಂದು, ಬೆಂಗಳೂರಿನಲ್ಲಿ ವಿದ್ಯಾಪೀಠಕ್ಕೆ ಬಂದು ಸ್ನಾನ ಮಾಡಿ ದೇವತಾರ್ಚನೆಯೆಲ್ಲ ಮುಗಿಸಿ ಆವತ್ತು ಆಮೇಲೆ ರಾತ್ರಿ ಸ್ವಲ್ಪ ಉಪಹಾರ ತಗೊಂಡ್ರು ಅವರು. ಹಿಂದಿನ ದಿವಸ ರಾತ್ರಿ ಮರುದಿವಸ ಬೆಳಿಗ್ಗೆ ಏನಾದರೂ ಆಹಾರ ತಗೊಳ್ಳಿ ಅಂದರೆ ಅವರು ಗುರುಗಳು ಹೇಳಿದ್ದು ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರಿಗೆ, ಪೂಜೆ ಆದರೆ ಆಹಾರ, ಪೂಜೆ ಇಲ್ಲ ಅಂದರೆ ಆಹಾರ ಇಲ್ಲ. ಪೂಜೆಗೂ ಆಹಾರಕ್ಕೂ ಗಂಟು. ಅದರ ಅವ್ಯವಿಹಿತೋತ್ತರ ಕರ್ಮವೇ ಆಹಾರ ಸ್ವೀಕಾರ. ಪೂಜೆ ಆಗಲಿಲ್ಲ ಅಂದರೆ ನಾನು ಆಹಾರ ತಗೊಳ್ಳುವ ಕ್ರಮ ಇಲ್ಲ. ಅಲ್ಲಿಗೆ 2 ಏಕಾದಶಿ ಮಾಡಿದಂತೆ. ಇಷ್ಟಿದ್ರೂ ಕೂಡ ಅವರ ಅನುಷ್ಠಾನ ಬೆಳಗಿನದು ಬಿಡಲಿಲ್ಲ, ಹಿಂದಿನ ದಿವಸ ರಾತ್ರಿ ಅನುಷ್ಠಾನ ಬಿಡಲಿಲ್ಲ. ಯಾವ ಆಹಾರವನ್ನು ತೆಗೆದುಕೊಳ್ಳದೆ ಕಟ್ಟುನಿಟ್ಟಾಗಿ ತಮ್ಮ ಆಚಾರ ಧರ್ಮವನ್ನು ಪಾಲನೆ ಮಾಡ್ತಾ ಇದ್ದಾರೆ ಅವರು. ಹೀಗೆ ಅವರ ಸ್ವಾಮಿಗಳ ಅತ್ಯಂತ ಆಚಾರ ನಿಷ್ಠೆ ಎಂಬುದು ಅತ್ಯಂತ ಅದ್ಭುತವಾದದ್ದು. ಅವರು ವೃಂದಾವನ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಡೆಲ್ಲಿಗೆ ಹೋದಾಗ ನಾವೆಲ್ಲ ವಾಟ್ಸಪ್ಪಲ್ಲಿ ನೋಡಿದ್ದೇವೆ, ಗಡಗಡ ಕೈ ನಡುಗ್ತಾ ಇತ್ತು, ಕೈ ನಡುಗ್ತಾ ಪುಷ್ಪಾರ್ಚನೆ ಮಾಡ್ತಾ ಇದ್ರು, ಪುರಸ್ಚರಣೆ ಮಾಡಿದ್ದನ್ನು ನಾವೆಲ್ಲ ನೋಡಿದ್ದೇವೆ. ಇಂಥ ಒಂದು ನಿಷ್ಠೆ ಅವರದ್ದು. ಕರ್ಮಗಳಲ್ಲಿ ಕಿಂಚಿತ್ತೂ ನ್ಯೂನತೆ ಬರಬಾರದು ಅನ್ನತಕ್ಕಂಥ ಒಂದು ಕಲ್ಪನೆ ಅವರಲ್ಲಿ ಇದ್ದದ್ದು. ಇನ್ನೊಂದು ಅಂಶವನ್ನು ನಾನು ಈ ಪ್ರಸಂಗದಲ್ಲಿ ಹೇಳಿದ್ದನ್ನು ತಮ್ಮ ಗಮನಕ್ಕೆ ತರ್ತೇನೆ. ಪ್ರಹ್ಲಾದಾಚಾರ್ಯರು ಇದನ್ನು ಕಣ್ಣಾರೆ ಕಂಡದ್ದು ಈ ಘಟನೆಯನ್ನು. ಸಾಮಾನ್ಯವಾಗಿ ನಮ್ಮ ಸ್ವಾಮಿಗಳ ಬಗ್ಗೆ ಎಲ್ಲರೂ ಅನ್ನೋದು ರಾಜಕಾರಣಿಗಳನ್ನು ಬಹಳ ಓಲೈಸ್ತಾರೆ, ಬಹಳ ಮಣೆ ಹಾಕ್ತಾರೆ, ಅವರಿಗೆ ಬಹಳ ಗೌರವ ಕೊಡ್ತಾರೆ ಅಂತ ಬಹಳ ಜನರ ಒಂದು ಗ್ರಹಿಕೆ. ಒಂದು ಪ್ರಸಂಗ ನಡೀತು, ನಿಮಗೆಲ್ಲ ಗೊತ್ತಿರುವಂತೆ ಆಂಧ್ರ ಕರ್ನಾಟಕದ ಬಾರ್ಡರ್ನಲ್ಲಿ ಹಂಸಲ ದೇವಿಯಲ್ಲಿ 150 ಮನೆ ಕಟ್ಟಿಸಿದರು ಸ್ವಾಮಿಗಳು. ಅದರ ವಿತರಣೆಯ ಸಮಯದಲ್ಲಿ ಚೆನ್ನಾರೆಡ್ಡಿ ಬರಬೇಕಾಗಿತ್ತು, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳವರಾಗ. ಅವರು ಕಾರ್ಯಕ್ರಮಕ್ಕೆ ಬರ್ತೇನೆ ಅಂತ ಸ್ವಾಮಿಗಳಿಗೆ ವಚನ ಕೊಟ್ಟು ಬರಲಿಲ್ಲ, ಆ ಸಮಯಕ್ಕೆ ತಪ್ಪಿಸಿದರು. ಸರಿ, ಸ್ವಾಮಿಗಳ ಉದ್ಘಾಟನೆ ಆಯಿತು, ಎಲ್ಲ ಮನೆಗಳನ್ನು ಹಂಚಿದರು. ಮೀಡಿಯಾದಲ್ಲಿ ಒಂದು ಮಾತಾಡಿದರು ಸ್ವಾಮಿಗಳು, ಚೆನ್ನಾರೆಡ್ಡಿಯವರು ಬರಬೇಕಿತ್ತು, ಬರಲಿಲ್ಲ, ಬಂದಿದ್ರೆ ಚೆನ್ನಾಗಿರ್ತಿತ್ತು ಹಾಗೆ ಅಂತ ಏನೋ ಒಂದು ಮಾತು ಸ್ವಾಮಿಗಳು ಹೇಳಿದರು. ಅದು ಮೀಡಿಯಾದಲ್ಲಿ ಚೆನ್ನಾರೆಡ್ಡಿ ಬಂದಿದ್ರೆ ಒಳ್ಳೇದಾಗಿತ್ತು, ಬರಲಿಲ್ಲ ತಪ್ಪು ಅಂತ ಒಂದು ಪದವನ್ನು ಸೇರಿಸುವುದು ಪತ್ರಿಕಾದವರ ಧರ್ಮ ಅದು, ಅದರಿಂದ ಸೇರಿಸಿದರು. ಅದು ಇನ್ನೊಬ್ರು ಇನ್ನೊಂದು ರೀತಿ ಬರೆದು ದೊಡ್ಡ ಗುಲ್ಲಾಯಿತು. ಎಲ್ಲಿವರೆಗೆ ಚೆನ್ನಾರೆಡ್ಡಿಯವರ ಕಿವಿಗೆ ಹೋಯ್ತದು, ಭಯಂಕರ ಸಿಟ್ಟು ಬಂತ ಅವರಿಗೆ. ಪೇಜಾವರ ಸ್ವಾಮಿಗಳು ನಾನು ಬರಲಿಲ್ಲ ಅಂತ ಬೈದಿದ್ದಾರೆ ನನ್ನ ಅಂತ ತಿಳ್ಕೊಂಡ್ರು ಅವರು. ಇಲ್ಲಿವರೆಗೆ ಹೋಯ್ತು ಪ್ರಕರಣ. ಇದಾದ 4 ದಿವಸಕ್ಕೆ ಕಂಚಿ ಕಾಮಕೋಟಿ ಸ್ವಾಮಿಗಳವರ ಕಾರ್ಯಕ್ರಮವೊಂದಕ್ಕೆ ನಮ್ಮ ಗುರುಗಳು ಹೋದರು, ಪೇಜಾವರ ಸ್ವಾಮಿಗಳು. ಅಲ್ಲಿ ಚೆನ್ನಾರೆಡ್ಡಿಯವರು ಬಂದಿದ್ದರು ಆ ಕಾರ್ಯಕ್ರಮದಲ್ಲಿ. ನಮ್ಮ ಗುರುಗಳು ಹೇಳಿದ ಮಾತು, ಅವರ ಶ್ರೀಮದ್ ಗಾಂಭೀರ್ಯವನ್ನು ನೋಡುವಾಗಲೇ ನನ್ನ ಬಗ್ಗೆ ಸಿಟ್ಟು ಬಂದಿದೆ ಅಂತ ನನಗೆ ಗೊತ್ತಾಯಿತು ಅಂತ ಸ್ವಾಮಿಗಳಿಗೆ ಅಂದಾಜಾಯಿತು. ಚೆನ್ನಾರೆಡ್ಡಿಯವರು ಭಯಂಕರ ಸಿಟ್ಟು ಬಂದಿದೆ ನನ್ನ ಬಗ್ಗೆ ಅಂತ. ಚೆನ್ನಾರೆಡ್ಡಿಯವರು ಅಲ್ಲಿ ಕೂತಿದ್ದಾರೆ, ಪಕ್ಕದಲ್ಲಿ ಕಂಚಿಕಾಮಕೋಟಿ ಸ್ವಾಮಿಗಳು, ಈ ಕಡೆ ನಮ್ಮ ಸ್ವಾಮಿಗಳು ಕೂತಿದ್ದಾರೆ. ಅವರು ಎದ್ದು ಬಂದು ಸ್ವಾಮಿಗಳಿಗೆ ನಮಸ್ಕಾರ ಮಾಡೋದಾಗಲಿ ಮಾತಾಡೋದಾಗಲಿ ಯಾವ ಸೌಜನ್ಯ ಶಿಷ್ಟಾಚಾರವನ್ನು ತೋರಲಿಲ್ಲ ಅವರು. ನಮ್ಮ ಸ್ವಾಮಿ ಗಂಭೀರವಾಗಿ ಹಾಗೆ ಕೂತ್ಕೊಂಡಿದ್ದಾರೆ, ಏನೂ ಮಾತಾಡಲಿಲ್ಲ. ಅವರ ಪ್ರವಚನದ ಸಮಯ ಬಂತು, ಪ್ರವಚನ ಮಾಡಿದರು. ಏನು ಪ್ರವಚನ ಮಾಡಿದರು ಅಂದರೆ, ಒಬ್ಬ ರಾಜಕಾರಣಿಯ ಆದರ್ಶಗಳು ಹೇಗಿರಬೇಕು ಅಂತ ಪ್ರವಚನ ಮಾಡಿದರು. ಮಹಾಭಾರತದ ಪ್ರಕರಣಗಳನ್ನು ತೆಗೆದುಕೊಂಡು ಒಬ್ಬ ರಾಜಕಾರಣಿ ಹೇಗೆ ಇರಬೇಕು ಜೀವನದಲ್ಲಿ, ವಿದ್ಯಾವೃದ್ಧರನ್ನ ಸಂತರನ್ನ ಹೇಗೆ ಕಾಣಬೇಕು ಅಂತ ಒಳ್ಳೊಳ್ಳೆ ಸೂಕ್ತಿಗಳನ್ನು ಉದಾಹರಣೆ ಮಾಡಿ ಪ್ರವಚನ ಮಾಡಿದರು. ಅದು ಮಾಡಿದ ಕೂಡಲೇ ಚೆನ್ನಾರೆಡ್ಡಿಯ ಗರ್ವ ಪೂರ ಇಳೀತು. ಸ್ವಾಮಿಗಳ ಪ್ರವಚನ ಮುಗಿದ ಕೂಡಲೇ ಇನ್ನೂ ಅವರ ಪ್ರವಚನ ಎದ್ದಿಲ್ಲ ಅವರು. ಎದ್ದು ಬಂದು ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ನನ್ನಿಂದ ತಪ್ಪಾಗಿದೆ ಕ್ಷಮಿಸಿ ಅಂತ ಹೇಳಿದರು ಅವರು. ಇಷ್ಟು ಸ್ವಾಮಿಗಳ ಮಾತು ಪ್ರಭಾವಕಾರಿಯಾಗಿ ರಾಜಕಾರಣಿಗಳಿಗೆ ತಿದ್ದುತ್ತಾ ಇದ್ದರು ಅವರು. ಅವರು ಎಂದೂ ಕೂಡ ಕಟು ಮಾತುಗಳನ್ನು ಆಡ್ತಾ ಇರಲಿಲ್ಲ, ಬಹಳ ಮೃದುವಾಗಿ ಮಾತಾಡ್ತಾ ಇದ್ದರು. ಇನ್ನೊಂದು ಪ್ರಸಂಗ ಈ ಪ್ರಕರಣದ ನಾನು ಹೇಳಬೇಕು. ಇಬ್ಬರು ಶ್ರೀಮಂತರು, ಸ್ವಾಮಿಗಳಿಗೆ ಇಬ್ಬರು ಬೇಕಾದವರು, ಒಬ್ಬರ ಘಟ್ಟದ ಕೆಳಗಿನವರು, ಘಟ್ಟದ ಮೇಲವರೊಬ್ಬರು. ಇದು ನಡೆದದ್ದು ಎಲ್ಲಿ ಅಂದರೆ ಬದರಿಯ ಅನಂತೇಶ್ವರನ ಅನಂತರ ಸನ್ನಿಧಾನದಲ್ಲಿ, ನಾರಾಯಣನ ಸನ್ನಿಧಾನದಲ್ಲಿ ಸ್ವಾಮಿಗಳು ಮುಂದೆ ಇದ್ದಾರೆ, ಹಿಂದೆ ಇವರಿಬ್ಬರು ಇದ್ದಾರೆ. ಇವರಿಬ್ಬರಿಗೂ ಏನು ಭಾವನೆ ಅಂದ್ರೆ, ನಾನು ಸ್ವಾಮಿಗಳಿಗೆ ಅತ್ಯಂತ ಆಪ್ತ, ನಾನು ಅತ್ಯಂತ ಆಪ್ತ ಅಂತ. ಸರಿ, ಇಬ್ಬರು ನಾನು ಮುಂದೆ ಹೋಗ್ತೇನೆ, ನಾನು ಇಬ್ಬರಿಗೂ ಪರಸ್ಪರ ಪ್ರತಿಬಂಧಕರಾಗಿದ್ದಾರೆ. ಸುರಗಂಧ ಸುರಗಂಧ ಪ್ರತಿಬಂಧಕ ಇದ್ದಂಗೆ ಪರಸ್ಪರ ಪ್ರತಿಬಂಧಕ ಅವರು. ಇವರನ್ನು ಹೋಗ್ಲಿಕ್ಕೆ ಅವ್ರು ಬಿಡ್ತಾ ಇಲ್ಲ, ಅವ್ರನ್ನ ಹೋಗ್ಲಿಕ್ಕೆ ಇವ್ರು ಬಿಡ್ತಾ ಇಲ್ಲ. ಇಬ್ಬರು ಜಗಳ ಆಡ್ಕೊಂಡ್ರಲ್ಲಿ ಎಲ್ಲರೂ ದೇವರನ್ನು ನೋಡ್ತಾ ಇದ್ದಾರೆ, ನಾರಾಯಣನನ್ನ. ಇವರಿಬ್ಬರು ಜಗಳ ಆಡ್ಕೊಳ್ತಾ ಇದ್ದಾರೆ. ಸ್ವಾಮಿಗಳು ಇವು ಯಾವ ಶಬ್ದಗಳು ನನಗೆ ಕೇಳಿಸೇ ಇಲ್ಲ ಅನ್ನೋರ ಥರ ಆ ಘಟನೆಯನ್ನ ದೇವರ ದರ್ಶನ ಮಾಡಿದ್ದಾರೆ, ದೇವರು ಪ್ರಾರ್ಥನೆ ಮಾಡ್ತಾ ಪಾಲನೆ ಮಾಡ್ತಾ ಕೂತ್ಕೊಂಡಿದ್ದಾರೆ. ಕೊನೆಗೆ ಇವರಿಬ್ಬರು ಜಗಳ ಆಡಿ ಆಡಿ ಮುಗೀತದು, ಜಗಳ ಮುಗೀತು. ಒಂದು 5 ನಿಮಿಷ ಆದ್ಮೇಲೆ ಸ್ವಾಮಿ ಬಂದರು. ಇದು ಸ್ವಾಮಿಗಳೇ ಹೇಳಿದ್ದೆ ನನಗೆ. ಆಮೇಲೆ ಅವರಿಬ್ಬರನ್ನ ಅವ್ರ ಜೊತೆಗೆ ಹಿಂದೆ ಬಂದರು, ಮಠ ಕರ್ಕೊಂಡ್ಬಂದರು. ಅವರಿಗೊಂದು ಕಿವಿ ಮಾತು ಹೇಳಿದರು. ಏನು ಹೇಳಿದರು ಅಂದರೆ, ಜೀವನದಲ್ಲಿ ಶ್ರೀಮಂತರು ಹೇಗಿರಬೇಕು ಅಂತ ಒಂದು ಪ್ರವಚನವನ್ನು ಮಾಡಿದರು ಸ್ವಾಮಿಗಳಲ್ಲಿ ಬಂದು ಕೂಡಲೇ. ಏನು ಪ್ರವಚನ ಮಾಡಿದರು ಅಂದರೆ, ಅಲೆಕ್ಸಾಂಡರ್ ಕಥೆಯನ್ನು ಹೇಳಿದರು ಸ್ವಾಮಿಗಳು. ಇಡೀ ಜಗತ್ತನ್ನು ಗೆದ್ದು ಬಂದಿರತಕ್ಕಂಥ ಅಲೆಕ್ಸಾಂಡರ್ ಈ ದೇಶದಲ್ಲಿ ಪ್ರವೇಶ ಮಾಡಿದಾಗ ಸಂತರುಗಳು ಎಲ್ಲ ಮೂಲೆಮೂಲೆಗಳಲ್ಲಿ ಕೂತ್ಕೊಂಡಿದ್ದರು ಅವರು. ಒಬ್ಬ ಸಂತನ ಬಳಿಗೆ ಬಂದ, ಅವನು ನೋಡಿದ, ನಾನು ಅಲೆಕ್ಸಾಂಡರ್ ಅಂದ. ಅವನು ತಲೆ ಎತ್ತಲಿಲ್ಲ, ಮಾತಾಡಿಸ್ಲಿಲ್ಲ, ನಮಸ್ಕಾರ ಮಾಡಲಿಲ್ಲ. ಸಿಟ್ಟು ಬಂತವನಿಗೆ, ಏನು ಇಡೀ ಜಗತ್ತನ್ನು ಗೆದ್ದ ವೀರಾಧಿವೀರ ನಾನು, ನನಗೆ ನಮಸ್ಕಾರ ಮಾಡುವುದಿಲ್ಲ ನೀನು, ಗೌರವದಿಂದ ಮಾತಾಡಿಸುವುದಿಲ್ಲ. ಅವ ಕೂಲಾಗಿ ಹೇಳಿದ. ಅವ ಏನು ಹೇಳಿದ ಅಂದರೆ, ಜಗತ್ತನ್ನು ಗೆದ್ದ ನಿನ್ನಂತಹ ವೀರಾಧಿವೀರರು ಗೆಲ್ಲಲಿಕ್ಕಾಗದ ಕಾಮಕ್ರೋಧಗಳು ನಮ್ಮ ಪಾದದ ಅಡಿಯಲ್ಲಿದ್ದಾವೆ, ನಾನ್ಯಾಕೆ ನಿಮ್ಗೆ ನಮಸ್ಕಾರ ಮಾಡಬೇಕು, ಯಾಕೆ ಮಾತಾಡಿಸ್ಬೇಕು ಅಂತ ಕೇಳಿದ ಅವನು ಅಂತ ಈ ಉಲ್ಲೇಖವನ್ನು ಸ್ವಾಮಿಗಳು ಮಾಡಿ ಆವತ್ತಿನ ಪ್ರವಚನದಲ್ಲಿ. ಆದ್ದರಿಂದ ನಮ್ಮ ಸಮಾಜದ ಎಲ್ಲ ಶ್ರೀಮಂತರುಗಳು ಅರ್ಥ ಮಾಡಿಕೊಳ್ಳಬೇಕಾದ ಸಂಗತಿ ಇದೆ. ವಿಶ್ವವನ್ನು ಗೆದ್ದ ವೀರ ಚಕ್ರಪತಿಯಾಗಿರ್ತಕ್ಕಂಥ ಅಲೆಕ್ಸಾಂಡರ್ ಯಾರೂ ಅಲ್ಲ. ಅತ್ಯಂತ ಅಲ್ಪ ಸಾಮರ್ಥ್ಯವನ್ನು, ಅತ್ಯಂತ ಸ್ವಲ್ಪ ಸಂಪನ್ಮೂಲವನ್ನು ಪಡೆದವರು ವಿನಯದಿಂದ ಬದುಕಬೇಕು, ವಿನಯದಿಂದ ವ್ಯವಹಾರ ಮಾಡಬೇಕು. ದೊಡ್ಡವರ ಬಳಿ ಇರುವಾಗ, ದೇವರ ಬಳಿಗೆ ಇರುವಾಗ ಅಹಮಂಬಿಕೆಯಿಂದ ಜಗಳ ಮಾಡಿಕೊಳ್ಬಾರದು ಅಂತ ಅವರಿಬ್ಬರನ್ನು ಕರೆದು ಪ್ರತ್ಯೇಕ ಬುದ್ಧಿ ಹೇಳಲಿಲ್ಲ. ಪ್ರವಚನದಲ್ಲಿ ಅವರು ಹೇಳಿದ ಬುದ್ಧಿ ಬೇಕಾದಷ್ಟು ಜನ್ಮ ಜನ್ಮಕ್ಕೆ ಸಾಕು ಅವರಿಗೆ. ಹೀಗೆ ಸ್ವಾಮಿಗಳು ಮಾತನಾಡುವ ಕ್ರಮ ಇತ್ತು. ಇಲ್ಲಿಯೇ ಬೆಂಗಳೂರಿನಲ್ಲಿ ನಾನು ವಿದ್ಯಾರ್ಥಿಯಾಗಿರುವಾಗ ಒಂದು ಸಭೆ, ದೊಡ್ಡ ಸಭೆ, ಸುಮಾರು ಒಂದು 5-10 ಸಾವಿರ ಜನ ಸೇರಿದ್ದಾರೆ. ಅದರಲ್ಲಿ ಒಬ್ಬ ಅದ್ವೈತ ವಿದ್ವಾಂಸರು, ಬಹಳ ಚೆನ್ನಾಗಿ ಮಾತನಾಡ್ತಕ್ಕಂಥವ್ರು. ಅವರಿಗೆ ನಮ್ಮ ಮೇಲೆ ಸ್ವಲ್ಪ ಕಟಾಕ್ಷವೂ ಇತ್ತು, ನಮ್ಮ ಗುರುಗಳ ಬಗ್ಗೆಯೂ ಕಟಾಕ್ಷ ಇತ್ತು ಅನ್ನೋ ಗೊತ್ತಿಲ್ಲ. ಅನೇಕ ರಾಮಕೃಷ್ಣ ಪರಮಹಂಸರ ಉದಾಹರಣೆಗಳನ್ನು ಕೊಟ್ಟು ಅವರು ಹೇಳಿದ ಮಾತಿನ ಒಟ್ಟು ಸಾರ ಇಷ್ಟು. ಮೊದಲ ಹಂತದಲ್ಲಿ ಅಪ್ರಬುದ್ಧಾವಸ್ಥೆಯಲ್ಲಿ ದ್ವೈತ, ಸ್ವಲ್ಪ ಪ್ರಬುದ್ಧತೆ ಬಂದಾಗ ವಿಶಿಷ್ಟಾದ್ವೈತ, ಕೊನೆಗೆ ಅದ್ವೈತ. ಇದು ಅವರು ಹೇಳಿದ ಸಮರಿ, ಅವರ ಲೆಕ್ಚರ್ ಸಮರಿ ಇಷ್ಟು. ಇದನ್ನು ಅನೇಕ ಉದಾಹರಣೆಗಳನ್ನು ಕೊಟ್ಟು ಬಹಳ ಮನೋಜ್ಞವಾಗಿ ಹೇಳಿದರು ಅವರು. ಆಗಾಗ ಸ್ವಾಮಿಗಳ ಕಡೆ ತಿರುಗಿ ನೋಡ್ತಾ ಇದ್ರು, ಅಂದ್ರೆ ಅವರ ಕಟಾಕ್ಷ ಅವರಿಗಿದು ಅಂಟಬೇಕು, ತಾಗಬೇಕು ಅಂತ ಅವರ ತಲೆಯಲ್ಲಿ ಇತ್ತು. ಸ್ವಾಮಿಗಳು ಏನೋ ಗೊತ್ತಿಲ್ಲದ ಮುಗ್ಧರಂತೆ, ಏನೋ ಅರ್ಥ ಆಗೋದೇ ಇಲ್ಲ ಅನ್ನೋ ಥರ ಹಾಗೆ ಕುತ್ಕೊಂಡಿದ್ರು ಅವರು. ಎಲ್ಲವರು ಮಾತಾಡೋದನ್ನು ಕೇಳಿದ್ರು, ಅವರ ಟಾಂಟು ವ್ಯಂಗ್ಯ ಎಲ್ಲವನ್ನೂ ಕೇಳಿದರು. ಎಲ್ಲ ಆದ್ಮೇಲೆ ಸ್ವಾಮಿಗಳು ಮಾತನಾಡಿದ್ದು ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂದರೆ 2 ನಿಮಿಷದಲ್ಲಿ ಮುಗಿಸ್ತೇನೆ. ಬಹಳ ದೂರದಲ್ಲಿ ಒಂದು ಕಾಡು, ಎಲ್ಲ ಮರಗಳು ಕಾಣುತ್ತದೆ, ಇದೆಲ್ಲ ಮರಗಳು, ಎಲ್ಲ ಮರಗಳು ಒಂದೇ ಮರಗಳು. ಸ್ವಲ್ಪ ಹತ್ತಿರ ಹೋದ, ಹತ್ತಿರ ಹೋಗುವಾಗ ಕಾಡಿನಲ್ಲಿ ಗಮನಿಸ್ತಾ ಇದ್ದಾನೆ, ಇದು ಮರಗಳು ಇದ್ದಾವೆ, ಎಲ್ಲ ಒಂದೇ ಮರಗಳು ಅಂತ ಅಂದುಕೊಂಡಿದ್ದೆ ನಾನು. ಒಂದೇ ಮರ ಅಲ್ಲ, ಕೆಲವು ಮಾವಿನ ಮರ, ಕೆಲವು ಪೇರಳೆ ಮರ, ಕೆಲವು ಬೇರೆ ಮರಗಳು ಇದ್ದಾವೆ ಅಂತ ಗೊತ್ತಾಯಿತು. ಸ್ವಲ್ಪ ವ್ಯತ್ಯಾಸ ಗೊತ್ತಾಯಿತು. ಇನ್ನೂ ಒಳಕ್ಕೆ ಹೋದ, ಸರ್ವೋಚ್ಚ ಜಾತಿಯ ಮಾವಿನ ಹಣ್ಣುಗಳು ಇದ್ದಾವೆ. ಇಂಥ ಹಣ್ಣುಗಳಿಗೆ ಒಂದು ಕೆಜಿಗೆ 500 ರೂಪಾಯಿ, 1000 ರೂಪಾಯಿ ಕೊಡುವಂತಹ ಹಣ್ಣು ಇದು ಪರಮೋಚ್ಚ ಅಂತ ಗೊತ್ತಾಯಿತು. ಮೇಲ್ನೋಟಕ್ಕೆ ಎಲ್ಲ ಮಾವಿನ ಹಣ್ಣಿನ ಮರಗಳು. ಇನ್ನು ಒಳಗೆ ಹೋಗಿ ನೋಡಿದಾಗ ಪರಮೋಚ್ಚ ಗುಣವನ್ನು ಹೊಂದಿರತಕ್ಕಂತಹ ಒಂದು ಮಾವಿನ ಹಣ್ಣಿನ ಮರ ಇಲ್ಲಿದೆ ಅಂತ ಗೊತ್ತಾಯಿತು. ಮೊದಲಿನದ್ದು ಅದ್ವೈತ, ನಂತರದ್ದು ವಿಶಿಷ್ಟಾದ್ವೈತ, ಕೊನೆಯದ್ದು ದ್ವೈತ ಅಂದರು ಸ್ವಾಮಿಗಳು. ಇಷ್ಟೇ ಹೇಳಿದ್ದವರು. ಈ ಮಾತುಗಳಲ್ಲಿ ಎಷ್ಟು ಸಾರ ಅಡಗಿದೆ ಅನ್ನೋದನ್ನ ವಿದ್ವಾಂಸರಾದ ನಿಮಗೆ ನಾನು ಹೇಳುವ ಅಗತ್ಯ ಇಲ್ಲ. ಹೀಗೆ ಸ್ವಾಮಿಗಳು ಮಾತನಾಡ್ತಾ ಇದ್ದರು. ಅವರು ಎಂದಿಗೂ ಇನ್ನೊಬ್ಬರಿಗೆ ಹರ್ಟ್ ಆಗುವಂತೆ ಮಾಡ್ತಿರ್ಲಿಲ್ಲ. ಅದ್ವೈತವನ್ನು ಖಂಡನೆ ಮಾಡಿ ಹೊರತಾಗಿ ಅದನ್ನ ಪ್ರತಿಕ್ರಿಯಿಸಿ ವಾಕ್ಯಾರ್ಥ ಮಾಡುವ ಕಾರ್ಯ ಮಾಡ್ತಿರ್ಲಿಲ್ಲ ಸ್ವಾಮಿಗಳು. ಅಷ್ಟು ಮೃದುವಾಗಿ ಅದರ ಬಗ್ಗೆ ಏನು ಹೇಳಬೇಕು ಅದನ್ನ ಸುಂದರವಾಗಿ ಹೇಳ್ತಾ ಇದ್ದರು. ಇದೊಂದು ನಾನು ಕಂಡಿರ್ತಕ್ಕಂಥ ಒಂದು ಅನುಭವ. ಇನ್ನೊಂದು ಅನುಭವವನ್ನು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತೇನೆ.